ನಮಸ್ಕಾರ, ಇದು ಸಮಾಚಾರ ಕರ್ನಾಟಕ, ಹೊಸ ದಿನ ಹೊಸ video. Guys, welcome to my new studio. So guys, ಇವತ್ತು ನಾವು ಟ್ರೈ ಮಾಡ್ತಾ ಇದ್ದೀವಿ 20 ರೂಪಾಯಿಗಳ rasmalai, 30 ರೂಪಾಯಿಗಳ rasmalai, 44 ರೂಪಾಯಿಗಳ rasmalai. ಸೊ ಇದೆಲ್ಲ ಹೇಳಕ್ ಒಂದೇ ಹೆಸರು, rasmalai rasmalai ರಸ್ಮಲೈನೇ. ಸೊ ರೇಟಲ್ಲಿ ಯಾಕೆ ವ್ಯತ್ಯಾಸ, ಯಾಕೆ ಏನು ವ್ಯತ್ಯಾಸ ಇದೆ ಅಂತ ನೋಡ್ಕೊಂಡು ಹೋಗೋಣ. ಓಕೆ ಗೈಸ್, ಫಸ್ಟಲ್ಲಿ 20 ರುಪೀಸ್ನ ರಸ್ಮಲೈಯಿಂದ ಹೋಗೋಣ. ಗೈಸ್, ಇದು ನೋಡ್ಬೋದು, 20 ರುಪೀಸ್ನ rasmalai ನಮಗೆ ಕೊಟ್ಟಿರೋದು ಈ ಥರ ಒಂದು ಬ್ಯಾಗ್, ಮಾಮೂಲಿ ನಾರ್ಮಲ್ ಬ್ಯಾಗ್ ಬರುತ್ತಲ್ಲ ಆ ಥರ. ಸೊ ಪ್ಲಸ್ ಒಂದು ಪ್ಲಾಸ್ಟಿಕ್ ಕಂಟೈನರ್ ಇಲ್ಲಿದೆ, ಆಯ್ತಾ ಗೈಸ್. ಮೊದಲಾಗಿ 20 ರೂಪಾಯಿ ರಸ್ಮಲೈನ ಟ್ರೈ ಮಾಡ್ತಾ ಇದ್ದೀವಿ. ಬಾಕ್ಸ್ ನೋಡ್ಬೋದು, ಕಂಟೈನರ್ ಈ ಥರ ಇದೆ. ಸೊ ಓಪನ್ ಮಾಡೋಣ. ಓಕೆ ಗಾಯ್ಸ್, ರಸ್ಮಲೈನ ಥಿಕ್ನೆಸ್ ಇದು ಬರುತ್ತಲ್ಲ, ಅದು ಮಿಲ್ಕ್ ಬರುತ್ತಲ್ಲ, ಅದ್ರ ಥಿಕ್ನೆಸ್ ಹೇಳ್ಬೇಕಂದ್ರೆ ಸ್ವಲ್ಪ ನೀರು ನೀರು ಥರ ಇದೆ. rasmalai ಕೂಡ ಸೈಜ್ ಮಿನಿಮಮ್ ಇದೆ. ಓಕೆ, ಸ್ವಲ್ಪ ಫ್ಲಫಿ ಫ್ಲಫಿ ಆಗಿದೆ. ಸೊ ಟೇಸ್ಟ್ ನೋಡೋಣ. ಮೊದಲು ಇದರ ಮಿಲ್ಕ್ ಕುಡಿಯೋಣ ಗುರು, ಹೇಗಿರುತ್ತೆ ಅಂತ. ತೆಳು ತೆಳು ಇದೆ, ಅಷ್ಟೇನು ಗಟ್ಟಿ ಇಲ್ಲ. ಟೇಸ್ಟ್ ಹೇಳ್ಬೇಕಂದ್ರೆ ಸ್ವಲ್ಪ ಆ ಥರ ಏನಿಲ್ಲ ಗುರು, ಏನೋ ಗೊತ್ತಿಲ್ಲ ಇವತ್ತೇ ಈ ಥರ ಮಾಡಿದಾರೆ ಏನಂತ. ಒಂಥರ ಜಾಸ್ತಿ ಫ್ರೈ ಆಗಿರೋ ಒಂಥರ ಟೇಸ್ಟ್ ಬರುತ್ತಲ್ಲ ಆ ಥರ ಕಾಣ್ತಿದೆ. ಸೊ ರಸ್ಮಲೈನ ಮೇನ್ rasmalai ತಿಂದು ನೋಡೋಣ. ಗುರು, 20 ರೂಪಾಯಿ rasmalai ಅಷ್ಟೇನು ಚೆನ್ನಾಗಿಲ್ಲ. ಸೊ ಇದು ತಗೊಬಂದಿರೋದು ನಾವು ಜೋಧ್ಪುರ್ ಸ್ವೀಟ್ಸ್ ಶಾಪಿಂದ ತಗೊಬಂದಿದ್ದೀವಿ. ಸೊ ರೇಟಿಂಗ್ಸ್ ಇದಕ್ಕೆ ನಾನು 10 out of 4 ಕೊಡ್ತೀನಿ. ನೆಕ್ಸ್ಟ್ ಹೋಗೋಣ ಈಗ ನಮ್ಮ 30 ರೂಪಾಯಿ ಮಹಾಲಕ್ಷ್ಮಿ ಸ್ವೀಟ್ಸಿಂದ. ಬ್ರ್ಯಾಂಡಿಂಗ್ ನೋಡ್ಬೋದು, ಮಹಾಲಕ್ಷ್ಮಿ ಸ್ವೀಟ್ಸ್ ಸಿನ್ಸ್ 1991. ಗುರು, ಇದ್ರ ಪ್ಯಾಕಿಂಗ್ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಬ್ಯಾಗ್ ಕೊಟ್ಟಿದ್ದಾರೆ, ಅವ್ರದ್ದು ಒಂದು ಬ್ರ್ಯಾಂಡಿಂಗ್ ಆದಂಥ ಬ್ಯಾಗ್. Then ಇದು ಇಷ್ಟ ಆಯ್ತು ನನಗೆ ನೋಡಿ. ಈ ತರ ಒಂದು ಪ್ಲಾಸ್ಟಿಕ್ ಅಲ್ಲಿ ಒಂದು ಲ್ಯಾಮಿನೇಷನ್ ತರ ಬರುತ್ತಲ್ಲ ಆ ತರ ಇದ್ರಲ್ಲಿ ಫುಲ್ ಸುತ್ತ ಕೊಟ್ಟಿದ್ದಾರೆ. ಸೊ ಗೈಸ್, ಪ್ಯಾಕಿಂಗ್ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಆ ತರ ಏನಾದ್ರು ಇದರಿಂದ ಲೀಕ್ ಆಗೋದು ಆ ತರ ಏನೋ ಸ್ವಲ್ಪನೂ ಆಗಿಲ್ಲ. ಸೊ ತುಂಬಾ ಗಟ್ಟಿಯಾಗಿ ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ನ ಕೊಟ್ಟಿದ್ದಾರೆ. ಓಕೆ, ನನಗೆ ಪ್ಯಾಕಿಂಗ್ ತುಂಬಾ ಇಷ್ಟ ಆಯ್ತು. ಸೊ ಟೇಸ್ಟ್ ನ ನೋಡೋಣ.
ಓಕೆ ಗಾಯ್ಸ್, ನೋಡ್ಬೋದು ಮಿಲ್ಕ್ ತುಂಬ ತಿಕ್ಕಾಗಿದೆ, ಸ್ಮೆಲ್ ತುಂಬ ಜಾಸ್ತಿ ಬರ್ತಿದೆ, ಚೆನ್ನಾಗಿದೆ ಸ್ಮೆಲ್, ಪಿಸ್ತಾ ಸ್ಮೆಲ್ ಬರ್ತಿದೆ ನನಗೆ. ಟೇಸ್ಟ್ನ ನೋಡೋಣ. ತುಂಬ ತಿಕ್ಕಾಗಿದೆ ನೋಡ್ಬೋದು. ಸೊ rasmalai ನ ಸೈಜ್ ಹೇಳ್ಬೇಕಂದ್ರೆ rasmalai ಸೈಜ್ ಕೂಡ ಪರವಾಗಿಲ್ಲ, ತುಂಬ ಸ್ವಲ್ಪ ದಪ್ಪ ಇದೆ ಅಲ್ಲ. ಸೊ ಟೇಸ್ಟ್ ಮಾಡಿ ನೋಡೋಣ rasmalai ಹೇಗಿದೆ ಅಂತ. ಗೈಸ್, ಟೇಸ್ಟ್ ತುಂಬ ಚೆನ್ನಾಗಿದೆ, ತುಂಬ ಸ್ಮೂತಾಗಿದೆ ಆ rasmalai. ಈವನ್ ಆ ಮಿಲ್ಕ್ ಇದೆಯಲ್ಲ ಅದ್ರ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಮಹಾಲಕ್ಷ್ಮಿ ಸ್ವೀಟ್ಸ್ನ ಈ rasmalaiಗೆ ನನ್ನ ರೇಟಿಂಗ್ಸ್ 10 out of 8.5 ಕೊಡ್ತೀನಿ. ಗೈಸ್, ನೆಕ್ಸ್ಟ್ ನಾವು ಹೋಗ್ತಾ ಇರೋದು ನಮ್ಮ ಹಾಸನದಲ್ಲಿ ಕಾಸ್ಟ್ಲಿಯೆಸ್ಟ್ rasmalai ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕಾಂತಿ ಸ್ವೀಟ್ಸಲ್ಲಿ ಒಂದು rasmalaiಗೆ 44 ರುಪೀಸ್ನ ಮಾಡ್ತಾರೆ. ಸೊ ಇದ್ರ ಪ್ಯಾಕಿಂಗ್ ಹೇಳ್ಬೇಕಂದ್ರೆ ಪ್ಯಾಕಿಂಗ್ ಒಂದು ಪೇಪರ್ ಬ್ಯಾಗಲ್ಲಿ ಕೊಟ್ಟಿದ್ದಾರೆ, ಅದ್ರ ಒಳಗಡೆ ಒಂದು ಕ್ಯೂಟ್ ಆದ ಒಂದು ಚಿಕ್ಕ ಪ್ಲಾಸ್ಟಿಕ್ನ ಕಂಟೈನರ್ ಕೊಟ್ಟಿದ್ದಾರೆ. ಕಂಟೈನರು ಅಷ್ಟು ಇಷ್ಟ ಆಗಿಲ್ಲ, ಮಹಾಲಕ್ಷ್ಮಿ ಕಂಟೈನರ್ ತುಂಬ ಚೆನ್ನಾಗಿದೆ. ಪ್ಯಾಕಿಂಗ್ ನೋಡ್ಬೋದು, ಕಾರ್ನರ್ಸಲ್ಲಿ ಒಂದು ಗಮ್ ಟೇಪ್ ಹಾಕಿ ಕೊಟ್ಟಿದ್ದಾರೆ. ಗಮ್ ಟೇಪಲ್ಲೂ ಕೂಡ ಅವರ ಬ್ರ್ಯಾಂಡಿಂಗ್ ಇದೆ, ಕಾಂತಿ ಸ್ವೀಟ್ಸ್ ಅಂತ. 44 ರೂಪಾಯಿ rasmalai ಯಾಕೆ ಗೊತ್ತಿಲ್ಲ, ನೋಡೋಣ. ಓಪನ್ ಮಾಡ್ತಾ ಇದ್ದೀನಿ. ಟಡಾ ಗೈಸ್, 44 ರೂಪಾಯಿ ಯಾಕೆ ತಗೊಂಡ್ರು ಅಂತ ಇವಾಗ ಗೊತ್ತಾಯ್ತು. ಯಾಕಂತ ಹೇಳಿದ್ರೆ rasmalaiಗಿಂತ ಜಾಸ್ತಿ ಇಲ್ಲಿ ಡ್ರೈ ಫ್ರೂಟ್ ಕಾಣ್ತಿದೆ. rasmalai ನೋಡಿ ಎಷ್ಟು ದಪ್ಪ ಇದೆ, ಆ್ಯಂಡ್ ಈವನ್ ತುಂಬ ಅಗಲ ಕೂಡ ಇದೆ. ಡ್ರೈ ಫ್ರೂಟ್ಸ್ ತುಂಬ ಹಾಕಿದ್ದಾರೆ ಇದರಲ್ಲಿ, ಅದರಲ್ಲೂ ಪಿಸ್ತಾ ಯಾಕೆ ಇಷ್ಟೊಂದು ಹಾಕಿದ್ದಾರೆ ಗೊತ್ತಿಲ್ಲ. ಸೊ ಟ್ರೈ ಮಾಡೋಣ ನೆಕ್ಸ್ಟ್. ಈಗ ಮಿಲ್ಕ್ 44 ರೂಪಾಯ rasmalaiನ ಸೀರಿಯಸ್ಲಿ 44 ರೂಪಾಯಿ ವೇಸ್ಟ್. ಜೆನ್ಯೂನ್ಲಿ ಹೇಳ್ಬೇಕಂದ್ರೆ ಮಿಲ್ಕ್ನ ಟೇಸ್ಟ್ ಅಷ್ಟೊಂದಿಲ್ಲ, ತುಂಬ ಸ್ವೀಟ್ ಆಯಿತು, ತುಂಬ ಅಂದರೆ ತುಂಬ ಸ್ವೀಟ್ ಆಯಿತು. ಮಲಾಯಿ ಓಕೆ, ಇದು ಕೂಡ ಸ್ವಲ್ಪ ಸ್ಮೂತ್ ಆಗಿದೆ. ಬಟ್ ಇದ್ರ ಮುಂದೆ ಇದು 14 ರೂಪಾಯಿ ಜಾಸ್ತಿ ಇದರಿಂದ ಇದು, ಬಟ್ ಟೇಸ್ಟ್ ಇದು ತುಂಬ, ಇದು ಜಾಸ್ತಿ ತುಂಬ ಚೆನ್ನಾಗಿದೆ. ಇದು 100 ರೂಪಾಯಿ ಕೊಟ್ಟರು ದಾದಾ. I hope Kanti sweets ಅವರು ಸ್ವಲ್ಪ ಈ ಟೇಸ್ಟ್ನ ಸ್ವಲ್ಪ ಇನ್ನೂ ಚೆನ್ನಾಗಿ ಕೊಡೋಕ್ಕೆ ಟ್ರೈ ಮಾಡ್ತಾರೆ. ವರ್ತಿ ಇಲ್ಲ 44 ರೂಪಾಯಿ ಜೆನ್ಯೂನ್ಲಿ ಹೇಳ್ಬೇಕಂದ್ರೆ. ಓಕೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೀರಾ, ಬಟ್ rasmalai ತೊಗೊಳ್ಳೋದು ಡ್ರೈ ಫ್ರೂಟ್ಸ್ ಸಿಗಲ್ಲ, ಆ ಮಿಲ್ಕ್ ಮತ್ತು ಆ ಮಲಾಯಿ ತಿನ್ನೋಕ್ಕೆ ಅಂತ rasmalai ತೊಗೋತೀವಿ. ಬಟ್ ಅದು ನೀವು ಜಾಸ್ತಿ ಫ್ರೂಟ್ಸ್ ಹಾಕ್ಬಿಟ್ಟಿದ್ದೀರಾ ಅಂತ 44 ರೂಪಾಯಿ ತೊಗೊಂಡಿದ್ದೀರಾ. ಓಕೆ, ನನ್ನ ಪ್ರಕಾರ ವರ್ತಿ ಇಲ್ಲ. I love 30 ರೂಪಾಯಿ rasmalai. ಇಲ್ಲ, ಕಾಂತಿ ಸ್ವೀಟ್ಸ್ನ ರಸ್ಮಲೈಗೆ ರೇಟಿಂಗ್ ಕೊಡಬೇಕಂತ ಹೇಳಿದರೆ ನಾನು 10 ಔಟ್ ಆಫ್ 6 ಕೊಡ್ತೀನಿ ಕಾಂತಿ ಸ್ವೀಟ್ಸಿಗೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಾವು 3 ಥರದ ರಸ್ಮಲೈನ ಟ್ರೈ ಮಾಡಿದ್ವಿ. ಗೈಸ್, ನೆಕ್ಸ್ಟ್ ಯಾವುದ್ರ ಮೇಲೆ ಕಂಪ್ಯಾರಿಸನ್ನ ಒಂದು ವಿಡಿಯೋ ಮಾಡಬೇಕಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. I will try, ಅದ್ರ ಬಗ್ಗೆ ಮಾಡೋಣ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much. ಸಿಗೋಣ ನೆಕ್ಸ್ಟ್ ವಿಡಿಯೋ ತನಕ. Take care, bye bye.